ಹಾಯ್ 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 ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಿ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ನೋಡ್ಬೋದು ಫ್ರೆಂಡ್ಸ್, ಮನೆ ಮುಂದೆ ರತ್ನ ಪಕ್ಷಿ ಬಂದಿತ್ತು, ಹಾಗೆ ವಿಡಿಯೋ ಮಾಡ್ತಾ ಇದ್ದೆ. ತುಂಬ ಹೊತ್ತು ಹಾಗೆ ಇಲ್ಲೇ ಓಡಾಡ್ತಾ ಇತ್ತು. ನಾನು ವಿಡಿಯೋ ಮಾಡಿಕೊಂಡೆ. ಸ್ವಲ್ಪ ಸೌಂಡ್ ಆದರೂ ಸಾಕು, ಹಾರಿ ಹೋಗಿಬಿಡ್ತವೆ ಯಾವುದೇ ಪಕ್ಷಿ ಆದರೂ ಕೂಡ. ಇದು ಏನೋ ಹುಡುಕ್ತಾ ಇದೆ ನೋಡ್ಬೋದು ಫ್ರೆಂಡ್ಸ್. ಈ ಪಕ್ಷಿಗೆ ನಾವು ರತ್ನ ಪಕ್ಷಿ ಅಂತ ಕರಿತೀವಿ. ಮತ್ತು ನೀವೆಲ್ಲ ಏನಂತೀರ, ನಿಮ್ಮ ಕಡೆ ಏನು ಹೆಸರಿದೆ ಇದಕ್ಕೆ ಅಂತ ಕಮೆಂಟ್ ಮಾಡಿ. ಹಾಗೆ ಸಂಬಾರ ಕಾಗೆ ಅಂತಲೂ ಕರೀತಾರೆ, ಸಂಬಾರ್ ಗಾಗೆ ಅಂತಾರೆ, ರತ್ನ ಪಕ್ಷಿ ಅಂತಲೂ ಕರೀತಾರೆ. ಇಲ್ಲಿ ಮರಗಳು ಇದ್ದಾವಲ್ವ, ಹಾಗಾಗಿ ಇಲ್ಲಿ ಇದ್ದೇ ಇರುತ್ತೆ ರತ್ನ ಪಕ್ಷಿ, ಬರ್ತಾ ಇರ್ತವೆ. ಆದರೆ ಇಷ್ಟೊತ್ತು ಇಲ್ಲಿ ಕೂತಿರೋದು ಇದೇ ಫಸ್ಟ್ ಟೈಮ್ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಸೌಂಡ್ ಆದರೂ ಕೂಡ ಹಾರಿ ಹೋಗಿಬಿಡೋದು. ನಾನು ಎಷ್ಟೋ ಸೌಂಡ್ ಮಾಡಿದೆ ನೋಡೋಣ ಅಂತ ಹಾರುತ್ತೇನೋ ಅಂದ್ಕೊಂಡು, ಅದು ತುಂಬ ಹೊತ್ತು ಇಲ್ಲೇ ಇತ್ತು, ಹಾರಲಿಲ್ಲ, ಹೋಗಲಿಲ್ಲ. ನೋಡ್ಬೋದು ಫ್ರೆಂಡ್ಸ್, ಮತ್ತು ಮೇಲೆ ಹೋಗಿ ಕೂತಿದೆ. ನಮ್ಮ ಕಡೆಗೆ ಇದು ಕಂಡರೆ ಸಾಕು ಶುಭ ಅಂತಲೇ ಹೇಳ್ತಾರೆ. ಕೈ ಮುಗಿತೇವೆ ನಾವೆಲ್ಲ ರತ್ನ ಪಕ್ಷಿ ಕಂಡ ತಕ್ಷಣವೇ, ಏನೋ ಶುಭ ಸೂಚನೆ ಅಂತಲೇ ಹೇಳ್ತಾರೆ. ಹಾಗೆ ಫ್ರೆಂಡ್ಸ್, ಇವತ್ತು ಶನಿವಾರ. ಶನಿವಾರ ನಾನು ಹಾಗೆ ಮಧ್ಯಾಹ್ನ ಮೇಲೆ ವಿಡಿಯೋ ಮಾಡ್ತಾ ಇದ್ದೆ. ಇದು ಸಂಜೆ ಆಗಿದೆ. ಸಂಜೆ ನಾನು ನನ್ನ ಮಗ ನೋಡ್ಬೋದು. ಇವತ್ತು ಸಲ್ ಶನಿವಾರ ಅಲ್ವಾ, ಸಂತೆ ಇರುತ್ತೆ ನಮ್ಮ ಕಡೆ. ಹಾಗಾಗಿ ಸ್ವಲ್ಪ ತರಕಾರಿ ಎಲ್ಲ ತಗೊಂಡು, ಕಿರಾಣಿ ಅಂದರೆ ರೇಷನ್ ಇರಲಿಲ್ಲ, ರೇಷನ್ ತರೋಣ ಅಂತ ಹೋಗ್ತಾ ಇದ್ದೀವಿ. ಇಬ್ಬರು ರೆಡಿಯಾಗಿಬಿಟ್ಟು ನನ್ನ ಮಗ ಏನೇನೋ ಹೇಳ್ಕೊಂಡು ನಗಿಸ್ತಾ ಇದ್ದ, ನಾನು ವಿಡಿಯೋ ಮಾಡ್ಕೊ ಮಾಡ್ತಾ ಇದ್ದೆ. ಫ್ರೆಂಡ್ಸು, ತುಂಬ ದಿನ ಆಗಿತ್ತು ಮೆಹಂದಿ ಹಾಕಿರಲಿಲ್ಲ ತಲೆಗೆ. ಈ ನಡುವೆ ಹುಷಾರಿಲ್ಲ, ಅದು ಇದು ಮತ್ತು ಓಡಾಟ ಜಾಸ್ತಿ ಇತ್ತು ಅಲ್ಲಿಗೆ ಇಲ್ಲಿಗೆ. ಏನು ಫೇಸು ಹೇರು ಕೇರೇ ಇಲ್ದಂಗೆ ಆಗಿಬಿಟ್ಟಿದೆ. ಹಾಗಾಗಿ ಇವತ್ತು ಸ್ವಲ್ಪ ಮೆಹಂದಿ ಹಾಕ್ಕೊಂಡೆ, ಅದು ಬ್ರೌನ್ ಕಲರ್ ಮೆಹಂದಿನೇ ಹಾಕ್ಕೊಂಡು ತಲೆ ಸ್ನಾನ ಎಲ್ಲ ಮಾಡಿದ್ದೀನಿ. ನೋಡ್ಬೋದು, ತುಂಬ ನೈಸಾಗಿದೆ ಹೇರ್ಸ್ ಎಲ್ಲ. ಇವತ್ತು ಮೆಹಂದಿ ಮತ್ತು ಎಗ್ಗು ಡಿಕಾಕ್ಷನು, ಟೀ ಡಿಕಾಕ್ಷನ್ ಎಲ್ಲ ಮಿಕ್ಸ್ ಮಾಡಿ ಮೆಹಂದಿ ಹಚ್ಕೊಂಡಿರೋದು ತುಂಬಾ ನೈಸಾಗಿದೆ. ಇವಾಗ ನಾನು ಅದೇ ಸಂತೆಗೆ ಹೋಗಿ ಬರ್ತೀನಿ. ಅಲ್ಲೆಲ್ಲ ವಿಡಿಯೋ ಮಾಡಲ್ಲ, ಬಂದಾದಮೇಲೆ ನಾನು ವಿಡಿಯೋ ಮಾಡ್ತೀನಿ. ಏನು ಜಾಸ್ತಿ ಏನು ಇವತ್ತಿನ ವಿಡಿಯೋ ಎಲ್ಲ ಚಿಕ್ಕದೊಂದು ವಿಡಿಯೋ ಅಂತಲೇ ಹೇಳ್ಬೋದು. ಪ್ಲೀಸ್ ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನನ್ನ ಮಗನಿಗೆ ಸ್ವೆಟರ್ ಇಲ್ಲ, ಒಂದು ಸ್ವೆಟರ್ ತೊಗೊಂಡೆ. ಸ್ವಲ್ಪನೇ ತರಕಾರಿ, ಜಾಸ್ತಿ ಏನಿಲ್ಲ. ಮತ್ತು ಕಿರಾಣಿ ಅನ್ನಲ್ವ, ಅದು ಚೀಲದಲ್ಲಿ ಎಲ್ಲ ಇದೆ. ನೆಕ್ಸ್ಟ್ ವೀಡಿಯೋದಲ್ಲಿ ಏನೇನು ತಂದೆ ಏನನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸಂತೆಯಲ್ಲಿ ಏನು ಜಾಸ್ತಿ ತರಲಿಲ್ಲ. ಕೊತ್ತಂಬರಿ ಸೊಪ್ಪು ಮತ್ತು ಸೋರೆಕಾಯಿ, ಕ್ಯಾರೆಟು, ಈರುಳ್ಳಿ ಮತ್ತು ಟೊಮೊಟೊ ಎಲ್ಲ ಇತ್ತು, ಹಾಗಾಗಿ ಅವನ್ನೆಲ್ಲ ತರಲಿಲ್ಲ. ಇಷ್ಟೇ ತರಕಾರಿ ತಂದಿರೋದು ಫ್ರೆಂಡ್ಸ್. ಇವಾಗ ಸಂಜೆ ಆಗಿದೆ. ಟೀ ಏನು ಕುಡ್ದಿರಲಿಲ್ಲ, ಇವಾಗ ಟೀ ಕುಡಿಯೋಣ ಅಂತ ಮಗನಿಗೆ ಟೀ ಇಡು ಅಂತ ಹೇಳ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತಿನ ಬ್ಲಾಗು ಚಿಕ್ಕ ಬ್ಲಾಗ್ ಅಂತಲೇ ಹೇಳ್ಬೋದು. ಎಲ್ಲರೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಹಾಗೆ ಹೊಸಬ್ರಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಶುಂಠಿ ಅಂತೂ ತುಂಬಾ ರೇಟು. ನಾನು ಜಾಸ್ತಿ ಊರಿಂದ ತರ್ತಿದ್ದೆ, ಇವಾಗೂ ಸಿಗೋದಿಲ್ಲ ಶುಂಠಿ ಊರಲ್ಲಿ. ಈಗ ಹಾಕಿರ್ತಾರಲ್ವ, ಎಳೆದಿರುತ್ತೆ, ಹಾಗಾಗಿ ಸಂತೆಯಲ್ಲಿ ತಂದೆ. ಹಾಗೆ ಒಂದು ಬ್ಲೌಸ್ ಪೀಸ್ ತಂದಿದ್ದೀನಿ, ಸ್ಟಿಚ್ ಮಾಡ್ಕೊಳ್ಳೋಣ ಅಂತ. ಬ್ಲ್ಯಾಕ್ ಕಲರ್ದು, ಅಂದರೆ ಎಲ್ಲ ಸೀರೆಗೂ ಮ್ಯಾಚ್ ಆಗುವಂಥ ಬ್ಲೌಸು. ನನ್ನ ಹತ್ರ ಇರಲೇ ಇಲ್ಲ, ಹೊಲಿಸ್ಕೊಂಡಿದ್ದಿಲ್ಲ ನಾನು. ಒಂದಿತ್ತು, ಅದು ಹಳೇದಾಗಿದೆ, ಹಾಗಾಗಿ ಒಂದು ಇದನ್ನು ಹೊಲ್ಕೊಳ್ಳೋಣ ಅಂತ ತೊಗೊಂಬಂದು ಬಂದಿದ್ದೀನಿ. ಸಿಂಪಲ್ ಸೀರೆಗೆಲ್ಲ ಮ್ಯಾಚ್ ಆಗೋವಂಥ ಬ್ಲೌಸ್ ಅಂತಲೇ ಹೇಳ್ಬೋದು, ಬ್ಲ್ಯಾಕ್ ಕಲರು. ಓಕೆ ಫ್ರೆಂಡ್ಸ್, ಮತ್ತೆ ಸಿಗೋಣ. Thank you.